Hello guys, welcome back to back Hanuman gaming. ಇವತ್ತೇನಪ್ಪ ಅಂದರೆ M590 ಗನ್ನಿಂದ headshot ಹೆಂಗೆ ಹೊಡಿಯೋದಪ್ಪ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ನನ್ನ ಚಾನಲ್ ಇದೆ ಫಸ್ಟ್ ಬಾರಿ ಯಾರು ನೋಡ್ತಿದ್ರ ಹಂಗೆ ಒಂದು ಸಬ್ಸ್ಕ್ರೈಬ್ ಹೊಡ್ಕೊಂಬಿಡಿ ಹೊಡ್ಕೊಂಬಿಡಿ ಗುರು, ಏನಾಗುತ್ತೆ ಒಂದು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಈಗ ಹೆಡ್ಶಾಟ್ ಹೆಂಗೆ ಹೊಡಿಯೋದಂತ. ಫಸ್ಟ್ ಸೆನ್ಸಿವಿಟಿ ಕಡೆ ನೋಡ್ಕೊಂಬರೋಣ ಬನ್ನಿ. ಸೆಟ್ಟಿಂಗಲ್ಲಿ ಬಂದು ಸೆನ್ಸಿವಿಟಿ ಮೇಲೆ ಕ್ಲಿಕ್ ಮಾಡಿ. ಸೆನ್ಸಿವಿಟಿಯಲ್ಲಿ ಜನರಲ್ ಅಂತ ಬರುತ್ತೆ ನೋಡಿ, ಜನರಲ್ ಅದ್ರ ಮೇಲೆ ಬಂದುಬಿಟ್ಟು 183 ಇರಬೇಕು. ರೆಡ್ ಡೌಂಟ್ ಅದು 132 ಇರಬೇಕು. 2x scope ಬಂದುಬಿಟ್ಟು 53 ಇಟ್ಕೊಳ್ಳಿ. 4x scope ಬಂದುಬಿಟ್ಟು 178 ಇಟ್ಕೊಳ್ಳಿ. ಸ್ನೈಪರ್ ಸ್ಕೋಪ್ ಬಂದುಬಿಟ್ಟು 92. ನೀವು ಎಷ್ಟಾದ್ರೂ ಇಟ್ಕೊಳ್ಳೋದು ನಡೆಯುತ್ತೆ, ನಿಮ್ಮ ಸ್ನೈಪಿಂಗ್ ಸ್ಕೋಪ್ ಬಗ್ಗೆ ಬರುತ್ತೆ. ಫ್ರೀ ಫೈರ್ ಕ್ಯಾಮ್ರಾ ಬಟನ್ ಅದನ್ನು ಒಂದು ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ. ಆಯ್ತು, ಇಷ್ಟು ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಇನ್ಫಾರ್ಮೇಷನ್ಸ್ ಬಂದುಬಿಟ್ಟು ಇಲ್ಲಿ ಕಾಣುತ್ತೆ ನೋಡಿ, ಡ್ಯಾಮೇಜ್ ಇಂಡಕ್ಟರ್ ಅಂತ, ಅದನ್ನು ನ್ಯೂ ಅಂತ ಇಟ್ಕೊಳ್ಳಿ. ಮತ್ತು ಕಂಟ್ರೋಲಿಗೆ ಬಂದುಬಿಟ್ಟು ಇಲ್ಲಿ ಫಸ್ಟ್ ಕಾಣುತ್ತೆ ನೋಡಿ, ಹಿಮಿ ಪ್ರೊಸೆಸನ್ ಅಂತ. ಇದನ್ನಲ್ಲಿ ಏನು ಬರುತ್ತೆ ಅಂದರೆ ಪ್ರೊಸೆಸ್ ಆನ್ ಸ್ಕೋಪ್ ಇಟ್ಕೋಬೇಕು. ಸ್ಕೋಪಿ ಇದನ್ನ ಮೇಲೆ ಕ್ಲಿಕ್ ಮಾಡಿ. ನೀವು ಡಿಫಾಲ್ಟ್ ಅಥವಾ ಫುಲ್ ಕಂಟೆಕ್ಟರ್ ಇಟ್ಕೊಂಡಿರ್ತೀರ, ಅದನ್ನ ಇಟ್ಕೋಬಾರ್ದು. ಡಿಫ್ರೆನ್ಸ್ ಆನ್ ಸ್ಕೋಪ್ ಅಂತ ಇಟ್ಕೋಬೇಕು. ಸೆಕೆಂಡ್ ಬಂದುಬಿಟ್ಟು ಡಿಸ್ಪ್ಲೇಲಿ ನೀವು ಸ್ಮೂತ್ ಇಟ್ಕೊಳ್ಳಿ, ನಿಮ್ಮ ಗೇಮ್ ಪ್ಲೇ ಸ್ವಲ್ಪ ಸ್ಮೂತಾಗಿ ಬರುತ್ತೆ. ಸ್ಮೂತಾಗಿ ಬಂದು ಇವೆಲ್ಲ ಏನು ಮಾಡಿಕೊಳ್ಳಿ, ಈ ಕಡೆ ಲೆಫ್ಟ್ ರೈಟ್ ಸೈಡ್ ಎಲ್ಲ ಆನ್ ಮಾಡ್ಕೊಂಡಿಟ್ಕೊಳ್ಳಿ. ಎಲ್ಲ ಆನ್ ಮಾಡ್ಕೊಂಡು ಆಟೋ ಪಿಕ್ಸೆಲ್ ಮೇಲೆ ಬಂದುಬಿಟ್ಟು ಲಾಸ್ಟಲ್ಲಿ ಒಂದಿರುತ್ತೆ ನೋಡಿ, ಅನ್ಸ್ಪಿಕ್ಸ್ ಎಲಿಮಿನೇಷನ್ ಅಂತ, ಇದನ್ನು ಆನ್ ಮಾಡ್ಕೊಳ್ಳಿ.
तुम अगर एक मारोगे, हम चार मारेंगे।
ಇಲ್ಲೊಂದಿದೆ ನೋಡಿ ಗನ್ ಶಾಟ್ ಅಂತ, ಇದನ್ನೊಂದು ಆನ್ ಮಾಡ್ಕೊಟ್ಕೊಳ್ಳಿ. ಆಯ್ತು, ಸೆಟ್ಟಿಂಗ್ ಏನಪ್ಪ ಅಂದರೆ ಇಷ್ಟೇ ಬಂದುಬಿಟ್ಟು. ಸೆನ್ಸಿ ಬಂದುಬಿಟ್ಟು ನಾನು ಹೇಳಿದ್ದೀನಲ್ಲ ಆ ಥರ ನನ್ನ ಗೇಮ್ ಪ್ಲೇ ನೋಡ್ಕೊಂಬನ್ನಿ ಆ ಗನ್ನಿಂದ. ಅಲ್ಲೋ ಗೈಸ್, ನೀವಿಲ್ಲಿ ನೋಡ್ಬೋದು ನಾನು ಯಾವ ಥರ ಗೇಮ್ ಪ್ಲೇಯಲ್ಲಿ M590ಯಿಂದ ಹೆಡ್ ಶಾಟ್ ಹೊಡೆದಿದ್ದೀನಿ ಅಂತ ನೀವು ನೋಡ್ಬೋದು. ಏನಿಲ್ಲ, ಇದ್ರ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಒಂದು ಸರಿ ಜಂಪ್ ಮಾಡಬೇಕು, ರೈಟ್ ಅದು ಮುಂದ್ಗಡೆ ಹಿಂಗೆ ಪ್ರೆಸ್ ಮಾಡಬೇಕಷ್ಟೇ. ಮುಂದ್ಗಡೆ ಸ್ವೈಪ್ ಮಾಡಿ, ಒಂದು ಜಂಪ್ ಮಾಡಿ ಮುಂದ್ಗಡೆ ಸ್ವೈಪ್ ಮಾಡಿ, ನೀವೇನು ತಲೆಗೆಡಿಸ್ಕೋಬೇಕು, ಕ್ರೇಜಿ ನೀವು ಹೆಡ್ ಶಾಟ್ ಬೀಳುತ್ತೆ ನೋಡಿ. ಒಂದು ಸರಿ ಹಿಂಗೆ ಜಂಪ್ ಮಾಡಿ ಹಿಂಗೆ ಮೇಲೆ ಸ್ವೈಪ್ ಮಾಡಿ, ಅಥವಾ ಜಂಪ್ ಮಾಡೋ ಬಟನ್ ಏನಾದರೂ ಇಲ್ಲ, ಸ್ವಲ್ಪ ಜಂಪ್ ಮಾಡೋದೇನು ಬೇಕಾಗಿಲ್ಲ, ನೀವು ಮುಂದ್ಗಡೆ ಹೋಗ್ತಿಲ್ಲ ಅದನ್ನು ಸ್ವಲ್ಪ ಮುಂದೆ ಸ್ಕ್ರೋಲ್ ಮಾಡಿ, ಆಮೇಲೆ ಸ್ಪೈರ್ನ ಮುಂದೆ ಸ್ಕ್ರೋಲ್ ಮಾಡಿ ಅಷ್ಟೇ ನೋಡಿ. OP jump ಮಾಡಿ ಒಂದು ಹೆಡ್ ಶಾಟ್ ಹೊಡೀರಿ, ನೀವು ಕ್ರೇಜಿ ಅಂತಲೇ ಹೇಳ್ಬೋದು. ಯಾವ ಥರ ಹೆಡ್ ಶಾಟ್ ಹೊಡೆದಿದ್ದೀನಿ ಅಂತ ಪೂರ್ತಿ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಜಂಪ್ ಮಾಡಿ ಮೇಲೆ ಸ್ವೈಪ್ ಮಾಡಬೇಕಷ್ಟೇ, ನೀವು ನೋಡ್ಕೊಂಡಿರ್ಬೋದು.
तुम अगर एक मारोगे, हम चार मारेंगे।
ನಾನು ಆಲ್ ಗೇಮ್ ಪ್ಲೇ ನೋಡ್ಕೊಂಬನ್ನಿ. ಗೇಮ್ ಪ್ಲೇ ಚೆನ್ನಾಗಿದ್ರೆ ಹಂಗೆ ಒಂದು ಲೈಕ್ ಮಾಡ್ಕೊಂಬಿಡಿ ಗಾಯ್ಸ್. ನನ್ನ ಗೇಮ್ ಪ್ಲೇ ನೋಡ್ಕೊಂಬನ್ನಿ ಗಾಯ್ಸ್. ಹಂಗೆ ಆಗಲೇ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಹಂಗೆ ಲೈಕ್ ಮಾಡಿ ಗಾಯ್ಸ್ ಎಲ್ಲರೂ. ಅದನ್ನು ಬಿಟ್ಟು ಏನಪ್ಪ ಅಂದರೆ ನಮ್ಮ ಕನ್ನಡ ಕಮ್ಯುನಿಟಿ ಅಂತೂ ಯೂಟ್ಯೂಬಲ್ಲಿ ತುಂಬ ಹಿಂದುಳ್ಕೊಂಬಿಟ್ಟಿದೆ. ಏನು ಮಾಡೋದಪ್ಪ ಅಂತಂದರೆ ನಮ್ಮ ಚಿಕ್ಕ ಚಿಕ್ಕ ಕ್ರಿಯೇಟರ್ಸು ಕೂಡ ಸಪೋರ್ಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕನ್ನಡ ಕಮ್ಯುನಿಟಿ ಬೆಳಿಬೇಕಂತ ನಾವು ಕೆಲಸ ಮಾಡ್ತಿರೋದು.